ಆತ್ಮದ ಜೊತೆ ಆತ್ಮದ ಸಮ್ಮಿಲನವೇ ಪರಮ ದಾಂಪತ್ಯದ ಶ್ರೇಷ್ಠತೆ. ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಪ್ರೀತಿ ಎಂದರೆ ಬರೀ ಆಕರ್ಷಣೆಯಲ್ಲ, ಅದೊಂದು ಅರ್ಪಣೆ. ದೇಹವು ಪ್ರೀತಿಯ ವಾಹಕ ಮಾತ್ರ. ಪ್ರೀತಿ ಸತತ ಚಲನಶೀಲ, ನಿರಂತರ ವಾಹಿನಿ. ದೈಹಿಕ ಆಕರ್ಷಣೆ ಪ್ರೀತಿಯಲ್ಲ, ಆತ್ಮ ಹಾಗೂ ಮನಸ್ಸಿನ ಬಂಧವೇ ಪ್ರೀತಿ. ಪ್ರೀತಿ ವಯಸ್ಸಿನ ಮದವಲ್ಲ, ಪ್ರೀತಿ ವಯಸ್ಸಿನ ಎಲ್ಲೆಯನ್ನು ಮೀರಿದ್ದು. ಕಾಮಕ್ಕೆ ಮಾತ್ರ ಕಣ್ಣಿಲ್ಲ, ಪ್ರೀತಿಗೆ ಆಂತರಿಕ ಮತ್ತು ಬಾಹ್ಯ ಚಕ್ಷುಗಳಿವೆ. ಪ್ರೀತಿಗೆ ಸ್ವಾರ್ಥವಿಲ್ಲ, ಅದು ತನ್ನ ಪ್ರೀತಿಪಾತ್ರರಿಗೆ ಮುಡುಪಾಗಿರುತ್ತದೆ. ಪ್ರೀತಿಗೆ ವ್ಯಾಖ್ಯಾನ ಮಾಡುವ ಅವಶ್ಯಕತೆ ಇಲ್ಲ, ಅದು ಅನುಭವದಿಂದಲೇ ಅರಿಯುವಂಥದ್ದು. ಪ್ರೀತಿ ಕಾಮದ ಇನ್ನೊಂದು ರೂಪವಲ್ಲ, ಪ್ರೀತಿ ಕಾಮದ ಹೊರತಾಗಿಯೂ ಇರುವ ಅಮೂಲ್ಯ ಸಂವೇದನೆ. ಪ್ರೀತಿ ಜಡವಾಗಿ ನಿಂತಿರುವ ವಿಷಯವಲ್ಲ, ಮಾನವನ ಹೃದಯದಿಂದ ಹೃದಯಕ್ಕೆ ಹರಿಯುವ ಅಮೃತಧಾರೆ. ಪ್ರೀತಿ ಮಧುರ ಆಲಾಪದ ಸಿಹಿ ಸಿಂಚನ. ಪ್ರೀತಿ ಬಗೆದಷ್ಟು ಉಕ್ಕುಕ್ಕಿ ಬರುವ ಭತ್ತದ ಒರತೆ. ಅನುಭವಿಸಿದಷ್ಟು ಸ್ವಾದ ಹೆಚ್ಚಾಗುವ ಅಕ್ಷಯ ಬಿಂದು. ಮೊಗೆದಷ್ಟು ಬರುವ ಶರಧಿಯ ನೀರಿನಂತೆ ತೀರರಹಿತ.
ಪ್ರೀತಿ ಅಣು ರೇಣು ತೃಣ ಕಾಷ್ಟಗಳಲ್ಲಿಯೂ ಗುಪ್ತಗಾಮಿನಿ. ಜೀವಸೆಲೆ ಬತ್ತದ ಹಾಗೆ ನಿರಂತರ ಕಾಯುವ ಜೀವದಾಯಿನಿ. ಪ್ರೀತಿ ಗುರುತಿಸುವ ಹೃದಯಕ್ಕೆ ಮಾತ್ರ ಗೋಚರ. ಪ್ರೀತಿ ಜಗತ್ತಿರುವ ತನಕ ಅಜರಾಮರ. ಪ್ರೀತಿ ಶಾಶ್ವತ, ಪ್ರೀತಿ ಅಮರ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಪೂರ್ತಿ ನೋಡೋದಕ್ಕಾಗಿ ಧನ್ಯವಾದಗಳು. ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಮಸ್ಕಾರ.